A M G C sixty three, beautiful A M G alloys. So ಈ ಫೋರ್ ಸಿಲಿಂಡರ್ಸ್ಗೆ ಈ ಟರ್ಬೋ, ಈ ಕಡೆ ಫೋರ್ ಸಿಲಿಂಡರ್ಸ್ಗೆ ಈ ಟರ್ಬೋ. ಈಗ ಲ್ಯಾಂಬೋ ಕಿಲ್ಲರ್ ಅಂತ ಹೇಳ್ಬೋದು.
ನಮ್ಮ ಟಿ ಟಿಲಿ ನೋಡಿರ್ತೀರ, ತುಂಬ ಜನ ಹೇಳ್ತಾ ಇದ್ರು ಸ್ಟೇರಿಂಗ್ ವೀಲ್ ಚೇಂಜ್ ಮಾಡ್ಬಿಡಿ ಬ್ರೋ, ಹಳೇದಾಗ್ಬಿಟ್ಟಿದೆ ಹಂಗೆ ಹಿಂಗೆ ಅಂತ.
Good morning Karnataka. ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಭರ್ಜರಿ ಬೆನ್ಸ್, ಮರ್ಸಿಡೀಸ್ ಬೆನ್ಸ್. ಏನಪ್ಪ ಬರೀ ಕೀಗೆ ತೋರಿಸ್ತಾ ಇದೆಯಾ ಅನ್ಕೊಂಡ್ರಾ? ಇಲ್ಲಿದೆ ನೋಡಿ darlings, the beast. So this is Mercedes Benz C sixty three A M G. ನಿಮಗೆ ಬಿ ಎಮ್ ಡಬ್ಲ್ಯೂನಲ್ಲಿ ಎಮ್ ಕಾರ್ಸ್ ಹೆಂಗೋ ಪರ್ಫಾರ್ಮೆನ್ಸ್ಗೆ, ಹಾಗೆ ಮರ್ಸಿಡೀಸ್ನಲ್ಲಿ A M G cars. So all these cars are performance oriented. C class ನೀವು ನೋಡೇ ಇರ್ತೀರಾ. ಸೊ ಸಿ ಕ್ಲಾಸಲ್ಲಿ ಇದು A M G C sixty three A M G. So ಈ ಫ್ರಂಟ್ ನೋಡಿದ್ರೆ ನಿಮ್ಗೊಂದು ಕಾರ್ ಜ್ಞಾಪಕ ಬರುತ್ತೆ, ಯಾವ್ದು ಹೇಳಿ? A M G G T R, G T S. So ಅದೆಲ್ಲ ಹಿಂಗೆ ಇರೋದು. ಸೊ ಹೆಂಗೆ ನಮ್ಮ ಟಿ ಟಿನ ಆಡಿ ಆರ್ ಏಯ್ಟಿಗೆ ಕಂಪೇರ್ ಮಾಡ್ತಾರೆ, ಬೇಬಿ ಆರ್ ಏಯ್ಟ್ ಅಂತ ಹೇಳ್ತಾರೆ, ಹಾಗೆ ಇದನ್ನು ಬೇಬಿ ಜಿ ಟಿ ಆರ್ ಅಥವಾ ಜಿ ಟಿ ಎಸ್ ಅಂತ ಹೇಳ್ಬೋದು. Massive front grille. So ಇದ್ರದ್ದು ಸೈಡ್ ಫೆಂಡರ್ಸು ತುಂಬ ಒಂಥರ ವೈಡ್ ಬಾಡಿ ಲುಕ್ ಕೊಡುತ್ತೆ. ಸೊ ಇದೆಲ್ಲ ಸ್ಟಾಕು, ವೈಡ್ ಬಾಡಿ ಕಿಟ್ಟೆಲ್ಲ ಏನು ಹಾಕ್ಸಿರೋದಲ್ಲ ಇದು. ಬಟ್ then ಫೆಂಡರ್ ನೋಡಿ design, it gives you that massive look. So colour ಕೂಡ ಇದು ಮ್ಯಾಟ್ ಗ್ರೇ ಬರುತ್ತೆ, ಎಕ್ಸಾಕ್ಟ್ ಕಲರ್ ಕೋಡ್ ಗೊತ್ತಿಲ್ಲ, matte grey. And you get these beautiful A M G alloys. Nineteen inch rims ಇದು. Front two fifty five section ಇದೆ, rear two eighty five section ಇದೆ tyres. And A M G calipers same ನಿಮಗೆ ಬಿ ಎಮ್ ಡಬ್ಲ್ಯೂ ಎಮ್ ಕಾರ್ಸಲ್ಲಿ ಹೆಂಗೆ ಎಲ್ಲ ಎಮ್ ಕ್ಯಾಲಿಪರ್ಸ್ ಬರುತ್ತೆ, ಇದರಲ್ಲಿ ಎ ಎಮ್ ಜಿ ಕ್ಯಾಲಿಪರ್ಸ್ ಬರುತ್ತೆ. ಆ ಥರ ಮ್ಯಾಸಿವ್ ಆಗಿದೆ ಗುರು. ಬ್ರೇಕ್ ರೋಟರ್ಸ್ ಎಲ್ಲ ಏನೋ ಒಂದು three thirty three three thirty M M plus ಇದೆ ಇದು ಡಿಸ್ಕು, ತ್ರೀ ಸಿಕ್ಸ್ಟಿ ಇರ್ಬೋದು. So I am not going into detail tech specs, ನಿಮಗೊಂದು ಡ್ರೈವ್ ಎಕ್ಸ್ಪೀರಿಯನ್ಸ್ ಕೊಡೋಣ ಇವತ್ತು ಅಂತ ಪ್ಲ್ಯಾನ್ ಇರೋದು. ಸೊ ಇದಕ್ಕೂ ರೈಟ್ ಸೈಡ್ ಇದೆ fuel cap, of course petrol. So ಈ ಗಾಡಿ ನಿಮಗೆ ಒನ್ ಪಾಯಿಂಟ್ ಏಯ್ಟ್ ಏನೋ ಇದೆ ಆನ್ ರೋಡು, ಹೊಸ ಕಾರು ಬ್ಯಾಂಗ್ಳೂರಲ್ಲಿ. ಅದ್ರ ಮೇಲೆ ಓನರು ಕಾರ್ಬನ್ ಫೈಬರ್ ಡೀಟೇಲಿಂಗ್ ಮಾಡಿಸಿದ್ದಾರೆ, ಕಾರ್ಬನ್ ಫೈಬರ್ ಕಿಟ್ ಇದೆ ಇದರಲ್ಲಿ. ಸೊ ನೋಡಿ ಫ್ರಂಟ್ ಸ್ಕರ್ಟಿಂಗಲ್ಲಿ ಕಾರ್ಬನ್ ಫೈಬರ್ ಇದೆ, ಮಿರರ್ ಕ್ಯಾಪ್ಸ್ ಬಂದು ಕಾರ್ಬನ್ ಫೈಬರು.
ಆಮೇಲೆ ರೇರ್ ಡಿಫ್ಯೂಸರಲ್ಲಿ ಕಾರ್ಬನ್ ಫೈಬರು ನೋಡಿ ಇಲ್ಲಿ ಒಳಗಡೆ ಕಾಣಿಸ್ತಿದ್ಯಾ. ಆಮೇಲೆ ಈ full spoiler, lip spoiler carbon fibre. So ಸ್ಟಾಕೂ ಹಿಂಗೆ ಬರೋದು ಇದಕ್ಕೆ, ಬಟ್ ಇವರು ಕಾರ್ಬನ್ ಫೈಬರ್ ಸ್ಪಾಯ್ಲರ್ ಮಾಡಿದ್ದಾರೆ ಅದನ್ನು. A M G C sixty three crazy car Guru. So ಇದೂ ಟೂ ಡೋರ್ ಕೂಪೇನೆ, but you can't compare this to T T or a Mustang or any of that sort. ಇದ್ರ ಕ್ಲಾಸೇ ಬೇರೆ, ಇದ್ರ ರೇಂಜೇ ಬೇರೆ. ಯಾಕಂದರೆ ಇದ್ರ ಇಂಜಿನ್ ನೋಡೋದಾದರೆ V eight bi turbo. Let's take a look under the hood. Hydraulic struts ಇದೆ. Take a look at this. So A M G engines ಹೆಂಗೆ ಅಂದರೆ ಪ್ರತಿ ಎ ಎಮ್ ಜಿ ಕಾರ್ಸಲ್ಲೂ ಹ್ಯಾಂಡ್ ಕ್ರಾಫ್ಟೆಡ್ ಇಂಜಿನ್ಸ್ ಬರುತ್ತೆ. ನೋಡಿ, ಇದು hand crafted by Andrews, second name ಏನೋ ಇದೆ, Mercedes A M G Germany. So ಇದೆಲ್ಲ complete C B U unit, completely built up, made in Germany, hand crafted in Germany. So V eight bi turbo ಅಂತ ಏನು ಹೇಳಿದೆ ನಾನು ಆವಾಗಲೇ, bi turbo is nothing but twin turbo, two turbos. ನೋಡಿ, ಇಲ್ಲೊಂದು ಟರ್ಬೋ, ಇಲ್ಲೊಂದು ಟರ್ಬೋ. ವಿ ಏಯ್ಟ್ ಅಲ್ವಾ, ಈ ಕಡೆ ಫೋರ್ ಸಿಲಿಂಡರ್ಸು, ಈ ಕಡೆ ಫೋರ್ ಸಿಲಿಂಡರ್ಸು ವಿ ಶೇಪಲ್ಲಿ ಅರೇಂಜ್ ಆಗಿರುತ್ತೆ. ಸೊ ಈ ಫೋರ್ ಸಿಲಿಂಡರ್ಸ್ಗೆ ಈ ಟರ್ಬೋ, ಈ ಕಡೆ ಫೋರ್ ಸಿಲಿಂಡರ್ಸ್ಗೆ ಈ ಟರ್ಬೋ. ಸೊ ಅದಕ್ಕೆ ಇದನ್ನ ಬೈ ಟರ್ಬೋ ಅಂತ ಹೇಳ್ತಾರೆ. ಸೊ ಸ್ಟಾಕ್ನಲ್ಲಿ the car makes about five hundred horse power and six fifty N M ಏನೋ ಟಾರ್ಕ್ ಇದೆ. ಸೊ ಒಂದೊಂದು ಕಡೆ ಒಂದೊಂದು ಫಿಗರ್ಸ್ ಇದೆ. ಒಂದು ಕಡೆ ಫೋರ್ ಸಿಕ್ಸ್ಟಿ ನೈನ್ ಅಂತಾರೆ, ಒಂದು ಕಡೆ ಫೋರ್ ಸೆವೆಂಟಿ ಸಿಕ್ಸ್ ಅಂತಾರೆ, ಒಂದು ಕಡೆ five naught five horse power ಅಂತಾರೆ. So close to five hundred horse power, six fifty N M torque. But this car is on stage two. R-Metrics down pipe exhaust ಇದೆ ಇದರಲ್ಲಿ. So they put that and made a stage two tune. So now this car makes about six thirty five horse power ಏನೋ ಮಾಡ್ತಾ ಇದೆ ಇದು, and close to seven fifty eight hundred N M torque. So ಇದೊಂಥರ ನಿಮಗೆ ಲ್ಯಾಂಬೋ ಕಿಲ್ಲರ್ ಅಂತ ಹೇಳ್ಬೋದು. ಯಾಕಂದರೆ ಇವಾಗ L P six ten Lambo Huracan ಎಲ್ಲ ತೊಗೊಂಡ್ರೆ ನೀವು ಸಿಕ್ಸ್ ಟೆನ್ ಹಾರ್ಸ್ ಪವರ್ ಅದು, ಇದು ಸಿಕ್ಸ್ ತರ್ಟಿ ಫೈವ್ ಇದೆ. And it's two door coupe ಅಲ್ವಾ. ಸೊ ನಿಮ್ಗೊಂದು ರೇಂಜಿಗೆ ಲ್ಯಾಂಬೋಗೆ ಡಿಚ್ಚಿ ಹೊಡೆಯುವಂಥ ಪರ್ಫಾರ್ಮೆನ್ಸ್ ಇರೋ ಕಾರ್ ಇದು V eight bi turbo. So ಸುಮ್ಮನೆ ಹೆಸರಿಗಷ್ಟೇ ಬೇಬಿ ಜಿ ಟಿ ಆರ್ ಅಲ್ಲ ಇದು. This is actually capable, very capable car. So ಇದರಲ್ಲೂ ನಿಮಗೆ ರೇರ್ ಕುತ್ಕೊಳ್ಳೋಕ್ಕೆಲ್ಲ ಸ್ಪೇಸ್ ಇದೆ. ಸೊ ಇದರಲ್ಲಿ ಒಂದು ಸಿಂಪಲ್ ಏನಂದರೆ, ಇದನ್ನು ಸೀಟ್ ಮುಂದಕ್ಕೆ ಮಾಡೋದು, ಹಿಂಗಂದು ಹಿಂಗಂದು ಬಿಟ್ಬಿಟ್ರೆ ಮುಗೀತು, ಅದೇ ಹೋಗ್ಬಿಡುತ್ತೆ. ನಮ್ಮ ಕಾರಲ್ಲೆಲ್ಲ ಹಂಗಲ್ಲ, ನಾವೇ ಮ್ಯಾನ್ಯುಯಲಾಗಿ ಮಾಡಬೇಕು, ಒತ್ತಿ ಇಟ್ಕೊಂಡೇ ಇರಬೇಕು ಬಟನ್ನು. ಇದರಲ್ಲಿ ಅದಷ್ಟಕ್ಕದೇ ಹೋಗುತ್ತೆ. ಸೊ ಕುತ್ಕೋಬೋದು ಹಿಂದೆ, ಸೇಮ್ ಲೇಔಟು ನಮ್ಮ ಟಿ ಟಿ ಲೇನ್ ಲೇಔಟ್ ಇದೆಯೋ ಅದೇ ಥರ ಲೇಔಟೇ. ಚಿಕ್ಕ ಮಕ್ಕಳಿಗೆ ಬೆಸ್ಟು, ನಮ್ಮ ಥರ ಅಡಲ್ಟ್ಸ್ಗೆಲ್ಲ ಕಷ್ಟ ಆಗುತ್ತೆ. Only for short journeys adjust ಮಾಡ್ಕೊಂಡು ಕುತ್ಕೊಬೋದು. ಆಮೇಲೆ ನೋಡಿ, ಇದು ಹಿಂದೆ ಹಾಕಿದ ತಕ್ಷಣ ಅದೇ ವಾಪಸ್ ಅದ್ರ ಪೊಸಿಷನ್ ಕೊಟ್ಟೋಗ್ಬಿಡುತ್ತೆ. ಅದೊಂದು ಎಕ್ಸ್ಟ್ರಾ ಫೀಚರ್ ಇದರಲ್ಲಿ. And the interiors are so beautiful. Panoramic sunroof ಇದೆ ಇದರಲ್ಲಿ, ಫುಲ್ ಓಪನ್ ಆಗುತ್ತೆ. Let's check the boot space once.
ನೋಡಿ, ಹಿಂದೆ ಬೂಟ್ ಓಪನ್ ಮಾಡಬೇಕಂದ್ರೆ ಇಲ್ಲಿ ಬಟನ್ ಇದೆ. ಇದನ್ನು ಒತ್ತಿದ ತಕ್ಷಣ ಅದೇ ಫುಲ್ ಮೇಲಕ್ಕೆ ಬಂದ್ಬಿಡುತ್ತೆ. ಇಲ್ಲೆಲ್ಲೂ ಏನೂ ಇಲ್ಲೇ ಇಲ್ಲ, ಬಟನ್ಸೇ ಇಲ್ಲ ಇದಕ್ಕೆ. ಓಕೆ, ಫುಲ್ ಲೋಡೆಡ್ ಆಗಿಬಿಟ್ಟಿದೆ ಹಿಂದೆ ಗಾಡಿ. ವೀಲ್ ಕೂಡ ಇದೆ ಆ್ಯಕ್ಚುಲಿ ಎ ಎಮ್ ಜಿದು. ಸೊ ಡೀಸೆಂಟ್ ಬೂಟ್ ಸ್ಪೇಸ್, ಒಂದು ಸಿಡಾನ್ ಲೆವೆಲ್ ಬೂಟ್ ಸ್ಪೇಸ್ ಇದೆ. ಆರಾಮಾಗಿ ಎಲ್ಲಾದರೂ ಟ್ರಿಪ್ ಗಿಪ್ ಹಾಕೋಬೋದು. So let's cut the boring part, let's get into driving. ಹೋಗೋಣ. ಸೊ ಎ ಎಮ್ ಜಿಗೆ ಮ್ಯಾಚ್ ಮಾಡೋದಕ್ಕೆ ಎ ಎಮ್ ಜಿ ಕ್ಯಾಪ್ ಕೂಡ ಹಾಕೊಂಬಂದಿದ್ದೀನಿ ಇವತ್ತು. ಇದಕ್ಕೆ ಹೆಲ್ಮೆಟ್ ಮೌಂಟಲ್ಲಿ ಆಗೋದಿಲ್ಲ. ಓ, ಹೆಲ್ಮೆಟ್ಟು ಟಚ್ ಆಗುತ್ತೆ ಹಿಂದೆ ಸೀಟ್ಗೆ. I have to wear my head mount. ಏನಿದೆ ನೋಡಿ, ಸೌಂಡ್ ಕೇಳಿಸ್ಕೊಂಬಿಡೋಣ ಅದು ಹೋಗೋಕೆ ಮುಂಚೆ. ಸ್ಟಾರ್ಟ್ ಆಯಿತು. ಸೊ ಇದರಲ್ಲಿ ಆ್ಯಕ್ಟಿವ್ ಸ್ಪೋರ್ಟ್ ಎಕ್ಸಾಸ್ಟ್ ಇದೆ ನೋಡಿ, ಬಟನ್ ಇದೆಯಲ್ಲ, ಇದು ಆಫ್ ಮಾಡಿದ್ರೆ ಸೌಂಡ್ ಕಮ್ಮಿ ಆಗುತ್ತೆ. ಈಗ ಜಾಸ್ತಿ ನೋಡಿ. ಇದರಲ್ಲೂ ಕಾರ್ ಹಿಂಗೆ ಹಿಂಗೆ ರಾಕ್ ಆಗುತ್ತೆ ನಾವು ಆಕ್ಸಿಲೇಟರ್ ಕೊಟ್ಟರೆ, ಯಾಕಂದರೆ ಇದು ಇಂಜಿನ್ ಹಿಂಗೆ ಮೌಂಟ್ ಆಗಿರೋದು, ಲಾಂಜಿಟ್ಯೂಡ್ನಲ್ ಮೌಂಟ್ ಇದು. ಅದಕ್ಕೆ ಸಾಫ್ಟ್ ಲಿಮಿಟರ್ ಇರುತ್ತೆ. ಸೊ ಇದೆರಡು ಒತ್ತಿಡ್ಕೊಂಡ್ರೆ ಪ್ರಾಬ್ಲಿ ಹ್ಞೂ ಸಾಫ್ಟ್ ಲಿಮಿಟರ್ ಇದೆ actually. Sport, sport plus. So ಇದು sport plus mode. Pops and bangs ಇದೆ ಸ್ಟೇಜ್ ಟೂನಲ್ಲಿ ನೋಡಿ, ಕೇಳಿಸ್ಕೊಳ್ಳಿ. ಕಾರೇ ನೋಡಿ ಹೆಂಗೆ ಅಲ್ಲಾಡ್ತಾ ಇದೆ, ಕ್ರೇಜಿ ಅಲ್ಲ, ಕ್ರೇಜಿ ಗುರು. ಸೊ ನಿಮಗೆ ಈ German V V eight, V ten, V twelve ಎಲ್ಲ ಈ ಥರ ರಂಬಲ್ ಇರುತ್ತೆ, ಯಾಕಂದರೆ ಕ್ರಾಸ್ ಪ್ಲೈನ್ ವಿ ಸೀರೀಸ್ ಇವೆಲ್ಲ. ಅದೇ ನೀವು ಇಟಾಲಿಯನ್ ವಿ ಸೀರೀಸ್ ತೊಗೊಂಡ್ರೆ ಅದರಲ್ಲಿ ವಿ ಏಯ್ಟ್ ಸೌಂಡ್ ಹಿಂಗೆ ಬರೋಲ್ಲ, ಅದೊಂಥರ ಕಿರ್ಚುತ್ತೆ. ನಮ್ಮ ಸೂಪರ್ ಬೈಕ್ಸ್ ಬರುತ್ತಲ್ಲ ಇನ್ಲೈನ್ ಫೋರ್ ಸೌಂಡು, ಆ ಥರ ಬರುತ್ತೆ ಸೌಂಡ್ ಅದರಲ್ಲಿ. ಯಾಕಂದರೆ ಅದು ಅವರು ಫ್ಲ್ಯಾಟ್ ಪ್ಲೇನ್ ಕ್ರ್ಯಾಂಕ್ ಯೂಸ್ ಮಾಡ್ತಾರೆ, ಇವರೆಲ್ಲ ಕ್ರಾಸ್ ಪ್ಲೇನ್ ಯೂಸ್ ಮಾಡ್ತಾರೆ. ಯಾವುದೇ ಜರ್ಮನ್ ಕಾರ್ ತೊಗೊಳ್ಳಿ, ಆಡಿ, ಬೆನ್ಸು, ಬಿ ಎಮ್ ಡಬ್ಲ್ಯೂ ಎಲ್ಲ ಇವರೆಲ್ಲ ಕ್ರಾಸ್ ಪ್ಲೇನ್ ಯೂಸ್ ಮಾಡೋದು. ಆಮೇಲೆ ಬೆನ್ಸಲ್ಲಿ ಸ್ಪೆಷಾಲಿಟಿ ಏನಂದರೆ ನೋಡಿ, ಈ ವಾಚ್ ಬರುತ್ತೆ ಎಲ್ಲ ಎಲ್ಲ ಬೆನ್ಸ್ ಕಾರ್ಸಲ್ಲೂ ಒಂಥರ ಆ್ಯನಲಾಗ್ ವಾಚ್ ಬರುತ್ತೆ ಇದು. Wow, crazy. So helmet ಹಾಕೊಂಡಂತೂ ಓಡ್ಸೋಕ್ಕಾಗಲ್ಲ, ಹೆಡ್ ಮೌಂಟ್ ಹಾಕೊಂಬಿಡೋಣ ಬನ್ನಿ. Let's go for spin.
Wow. So let's put on the seat belts. So ಇದನ್ನೇ ನಿಮಗೆ ಸೀಟ್ ಬೆಲ್ಟು ಹಾಕ್ಕೊಳ್ಳಪ್ಪ ಅಂತ ಕೊಡುತ್ತೆ. ಇದರಲ್ಲೂ ಸೇಮ್ ನಮ್ಮ ಆರ್ ಎಸ್ ಫೈನಲ್ಲಿ ನೋಡಿರ್ತೀರ ಈ ಫೀಚರು, ಅದೇ ಥರ. ಫೋನ್ ಇಡೋದಕ್ಕೆ ಒಳ್ಳೆ ಸ್ಪೇಸ್ ಇದೆ ಈ ಕಾರಲ್ಲಿ. Let's put this baby to sport plus. So darlings, ಇದರಲ್ಲಿ ಏನೇನು ಮೋಡ್ ಇದೆ ಅಂದರೆ slippery, individual, comfort, sport, sport plus. Mad pull bro, ಸಾಕಾಗಿದೆ ಪುಲ್ಲು. ಅಮೇಝಿಂಗ್. ಕ್ರೇಜಿ. ಗಾಡಿ ಸೌಂಡ್ ಹಾರನ್ ಸೌಂಡೇ ಕೇಳಿಸ್ತಾ ಇಲ್ಲ ನಮ್ಮ ಒಳಗಡೆ.
Crazy control Guru, pure muscle car experience. So ತುಂಬ ಜನ ಹೇಳ್ತಾರೆ this has turn into a sports car from a muscle car ಅಂತ, but I doubt that statement. ಇವಾಗ್ಲೂ ಟೋಟಲ್ ಮಸಲ್ ಫೀಲೇ ಇದೆ ಈ ಗಾಡೀಲಿ.
ಆರಾಮಾಗಿ ಹತ್ತುತ್ತೆ.
ಎಲ್ಲೂ ಟಚ್ ಆಗಲ್ಲ.
ಇಲ್ಲ.
ಸೊ ಇದು ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದರೆ ಒನ್ ಟ್ವೆಲ್ ಎಮ್ ಎಮ್ ಇದೆ ಇದು. Not bad, but wheel base ಜಾಸ್ತಿ ಇದೆ, around two thousand eight hundred M M ಇದೆ wheel base. So gotta be little careful. V eight rumble ನೋಡಿ darlings, bi turbo V eight. So this is a complete rear wheel drive ಗಾಡಿ ಇದು, ಆಲ್ ವೀಲ್ ಡ್ರೈವ್ ಅಲ್ಲ ಇದು. ಮರ್ಸಿಡೀಸಲ್ಲಿ ಆಲ್ ವೀಲ್ ಡ್ರೈವ್ ಎಲ್ಲ ಫೋರ್ಮ್ಯಾಟಿಕ್ ಅಂತ ಬರುತ್ತೆ ಅವ್ರ ಟೆಕ್ನಾಲಜಿ. ಬಿ ಎಮ್ ಡಬ್ಲ್ಯೂನಲ್ಲಿ ಎಕ್ಸ್ ಡ್ರೈವ್ ಹೆಂಗೋ ಇವ್ರದ್ದು ಫೋರ್ಮ್ಯಾಟಿಕ್ಕು, but this is completely rear wheel drive. ಇದು ಪ್ರಾಪರ್ ಮಸಲ್ ಕಾರ್ ಫೀಲ್ಸೇ ಅನ್ಕೊಳ್ಳಿ ಎಲ್ಲ ಆ್ಯಂಗಲಲ್ಲೂ.
Okay, enough of sports mode, comfort ಮೋಡ್ಗೆ ಹಾಕೊಳ್ಳೋಣ. ಸ್ಪೋರ್ಟ್ಸ್ ಪ್ಲಸ್ಸಲ್ಲಿದ್ದರೆ ನಾನು ಮಾತಾಡೋದೇನು ಕೇಳಿಸೋದೇ ಇಲ್ಲ ನಿಮಗೆ, ಯಾಕಂದರೆ full rumble, proper A M G experience ಇವತ್ತಂತೂ ಸಾಕಾಗಿದೆ ಇವರು ಗಾಡಿ ಮಾತ್ರ. Take it sideways. Okay, decent ground clearance ಇದೆ, no problem to maintain. So comfort ಮೋಡಲ್ಲಿ suspension ಎಲ್ಲ ಸಖತ್ ಸಾಫ್ಟ್ ಆಗಿರುತ್ತೆ. ಸ್ಪೋರ್ಟ್ಸ್ ಪ್ಲಸ್ಸಲ್ಲೆಲ್ಲ ಸ್ಟಿಫ್ ಇರುತ್ತೆ ಸಸ್ಪೆನ್ಷನ್ ಸ್ಪೋರ್ಟ್ಸ್ ಡ್ರೈವಿಂಗಿಗೆ. So you have three sixty degree cameras on this car, no problem to park. So ನೋಡಿ, ನಮ್ಮ ಎ ಎಮ್ ಜಿ ಮುಂದೆನೂ ಒಂದು ಎಸ್ ಕ್ಲಾಸ್ ನಿಂತಿದೆ, ಪ್ರಾಪರ್ ಬೆಂಜ್ ಎಕ್ಸ್ಪೀರಿಯನ್ಸ್ ಗುರು. ಸೊ ನೋಡಿ ಇಲ್ಲಿ ಸ್ಟೇರಿಂಗ್ ವೀಲ್ ನೋಡಿ, ಇದು ಆಲ್ಕಂಟಾರ ಸೈಡಲ್ಲಿ ಇರೋದು. ಸೊ ಮೇಲೆ ಇರೋದೆಲ್ಲ ಕಾರ್ಬನ್ ಫೈಬರು. ಸೊ ಆಲ್ಕಂಟಾರ ಈ ಥರ ಇರುತ್ತೆ. ನಮ್ಮ ಟಿ ಟಿಲಿ ನೋಡಿರ್ತೀರ, ತುಂಬ ಜನ ಹೇಳ್ತಾ ಇದ್ರು ಸ್ಟೇರಿಂಗ್ ವೀಲ್ ಚೇಂಜ್ ಮಾಡ್ಬಿಡಿ ಬ್ರೋ, ಹಳೇದಾಗ್ಬಿಟ್ಟಿದೆ ಹಂಗೆ ಹಂಗೆ ಅಂತ. So it's not about old or new, ಆ ಮೆಟೀರಿಯಲ್ ಇರೋದೇ ಹಾಗೆ. ಆಲ್ಕಂಟಾರ ನೋಡಿ ಈ ಕಾರಲ್ಲಿ ಆಲ್ಕಂಟಾರ. ಸೊ ಈ ಕಾರ್ ಎಷ್ಟು ಓಡಿ ಇರ್ಬೋದು ಹೇಳಿ ಗೆಸ್ ಮಾಡಿ. Less than five thousand kilometers and it's a twenty twenty model, can you believe it? <laughs> So ಹಂಗೆ ಆಲ್ಕಂಟಾರ ಮೆಟೀರಿಯಲ್ ಬರೋದೇ ಹಂಗೆ. ಇಂಟೀರಿಯರ್ಸ್ ಎಲ್ಲ ಸೂಪರ್ ಕ್ರೇಜಿ ಆಗಿದೆ, ಸ್ಪೀಕರ್ಸು ಎಲ್ಲ. ಸೊ ಇನ್ ಡೆಪ್ತ್ ರಿವ್ಯೂ ಬೇಕಂದರೆ ಇದ್ರದ್ದು ಸುಮಾರು ರಿವ್ಯೂಸ್ ಇದೆ ಯೂಟ್ಯೂಬಲ್ಲೇ. So I I was just trying to give you a drive experience. ಆ ಬೈಟರ್ಬೋ ವಿ ಏಯ್ಟ್ ರಂಬಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಗುರು, ಸಖತ್. ನಾನಂತೂ ಟೋಟಲ್ ಎಂಜಾಯ್ ಮಾಡಿದೆ. ನಿಮ್ಗೆ ಏನು ಅನಿಸ್ತು ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಲಿ. ಟಾಟಾ, ಬಾಯ್.